ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಆಗಾಗ ಒಂದಷ್ಟು ಸುದ್ದಿಗಳು ಹರಿದಾಡ್ತವೆ. ಆರ್ ಎಸ್ ಎಸ್ನ ಒಳಗೆ ಲೈಂಗಿಕ ಶೋಷಣೆ ನಡೆಯುತ್ತೆ, ಸಲಿಂಗ ಕಾಮ ನಡೆಯುತ್ತೆ ಅನ್ನುವಂತಹ ಆರೋಪಗಳು ದೊಡ್ಡ ಮಟ್ಟದಲ್ಲಿ ನಡೀತವೆ. ಆದರೆ ಈಗ ಅಂಥದ್ದೇ ಒಂದು ಘಟನೆ ಸಾಕ್ಷಿ ಸಮೇತವಾಗಿ ಹೊರಗಡೆ ಬಂದಿದೆ. ದುರದೃಷ್ಟವಶಾತ್ ಅಂತ ಹೇಳಬೇಕು, ಏನು ಹೇಳಬೇಕು ಗೊತ್ತಿಲ್ಲ. ಆದರೆ ಆ ಯುವಕ ಆ ಟ್ರಾಮಾಯಿಂದ ಹೊರಗಡೆ ಬರೋಕ್ಕಾಗದೆ, ಆ ಟ್ರಾಮಾ ತಡೆಯೋಕ್ಕಾಗದೆ, ಅದು ನಿರಂತರವಾಗಿ ತನ್ನನ್ನು ಕಾಡ್ತಾ ಇದೆ, ತನ್ನ ಬಾಲ್ಯದಲ್ಲಾದಂತಹ ಆ ಶೋಷಣೆ ನನ್ನನ್ನು ನಿರಂತರವಾಗಿ ಕಾಡ್ತಾ ಇದೆ ಅಂತ ಹದಿನೈದು ಪುಟಗಳ ಸೂಸೈಡ್ ನೋಟ್ ಬರೆದಿಟ್ಟು ವಿವರವಾಗಿ ಎಲ್ಲವನ್ನು ವಿವರಿಸಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಸೊ ಏನಿದು ಇಡೀ ಪ್ರಕರಣ ಮತ್ತು ಆ ಹದಿನೈದು ಪುಟಗಳಲ್ಲಿರುವಂತಹ ಮುಖ್ಯ ಅಂಶಗಳೇನು, ಯಾವ ರೀತಿ ಇದನ್ನು ನಾವು ನೋಡಬೇಕು, ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಆನಂದು ಅಜಿ ಅನ್ನುವಂತಹ ಸುಮಾರು ಇಪ್ಪತ್ತಾರು ವರ್ಷದ ಯುವಕ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಎಲ್ಲಿ? ಕೇರಳದಲ್ಲಿ. ಕೇರಳದ ತಿರುವನಂತಪುರಂನಲ್ಲಿರುವಂತಹ ತಂಪನೂರು ಅನ್ನುವಂತಹ ಪ್ರದೇಶದಲ್ಲಿ ಒಂದು ಲಾಡ್ಜ್ಗೆ ಹೋಗಿ ಅಲ್ಲಿ ಮಾಡ್ಕೊಳ್ತಾನೆ. ಅದಕ್ಕೂ ಮೊದಲು ತನ್ನ ಇನ್ಸ್ಟಾಗ್ರಾಮ್ನಲ್ಲಿ ಹದಿನೈದು ಪುಟಗಳ ಇದನ್ನ ನೋಟನ್ನು ಹಾಕ್ಬಿಡ್ತಾನೆ. ನೋಟ್ ಹಾಕಿದ್ದಾನೆ, ಹದಿನೈದು ಪುಟಗಳು. ಅದರಲ್ಲಿ ವಿವರವಾಗಿ ಬರೆದಿದ್ದಾನೆ, ನನ್ನನ್ನು ಸಣ್ಣ ವಯಸ್ಸಿನಲ್ಲೇ ಆರ್ ಎಸ್ ಎಸ್ ಶಾಖೆಗೆ ಸೇರಿಸಿದ್ರು ನನ್ನ ತಂದೆ. ಬ್ರ್ಯಾಕೆಟಲ್ಲಿ ಹಾಕ್ತೇನೆ, ನನ್ನ ತಂದೆ ಒಳ್ಳೆಯವರು ಒಳ್ಳೆಯವರು ನಂಬಿದ್ರು ಆರ್ ಎಸ್ ಎಸ್ ಅನ್ನ. ಆದರೆ ನನ್ನ ಮೇಲೆ ನಿರಂತರವಾಗಿ ಲೈಂಗಿಕ ಶೋಷಣೆ ನಡೀತಾ ಇತ್ತು. ಒಬ್ಬ ವ್ಯಕ್ತಿ ನನ್ನ ಮೇಲೆ ಲೈಂಗಿಕ ಶೋಷಣೆ ಮಾಡ್ತಿದ್ದ, ಆ ನಂತರ ಸುಮಾರು ಜನ ಮಾಡ್ತಿದ್ರು. ಎಲ್ಲೆಲ್ಲ ಕ್ಯಾಂಪ್ಗಳಾಗ್ತಿತ್ತೋ ಅಲ್ಲೆಲ್ಲವೂ ಸಹ ನನ್ನ ಮೇಲೆ ನಿರಂತರವಾಗಿ ಲೈಂಗಿಕ ಶೋಷಣೆ ನಡೀತಾನೆ ಹೋಯ್ತು, ನಡೀತಾನೆ ಹೋಯ್ತು, ನಡೀತಾನೆ ಹೋಯ್ತು. ಅದು ನನ್ನ ಸಣ್ಣ ವಯಸ್ಸು, ಮೂರ್ನಾಲ್ಕು ವರ್ಷದಿಂದನೇ ಅದು ಆರಂಭ ಆಯಿತು. ನಿರಂತರವಾಗಿ ಒಂದು ಹಂತದವರೆಗೆ ನಡೀತು. ಆಮೇಲೆ ನಾನು ಹೊರಗಡೆ ಬಂದರೂ ಸಹ ಇವತ್ತಿಗೂ ಸಹ ನನ್ನನ್ನು ಅದು ಕಾಡ್ತಾ ಇದೆ, ಇವತ್ತಿಗೂ ಸಹ ನನ್ನನ್ನು ಕಾಡ್ತಾ ಇದೆ ಅಂತ ಹೇಳಿ ವ್ಯಕ್ತಿಯ ಹೆಸರನ್ನು ಪೂರ್ತಿಯಾಗಿ ಬರೆಯದೆ, ಒಬ್ಬ ವ್ಯಕ್ತಿ ಯಾರು ಆರಂಭಿಸಿದನೋ ಮತ್ತು ಅತಿ ಹೆಚ್ಚಾಗಿ ಈ ಯುವಕನ ಮೇಲೆ ಅಥವಾ ಆ ಬಾಲಕನ ಮೇಲೆ ಆ ವಯಸ್ಸಿನಲ್ಲಿ ಲೈಂಗಿಕ ಶೋಷಣೆ ಎಸಗ್ತಾ ಇದ್ನೋ ಅವನ ಇನಿಷಿಯಲ್ಸ್ನ ಬರೆದಿಟ್ಟಿದ್ದಾನೆ ಹುಡುಗ, ಯುವಕ. ಇನಿಷಿಯಲ್ಸು ಎನ್ ಎಂ ಅಂತ ಇದೆ. ಎನ್ ಎಂ ಅನ್ನುವಂತಹ ವ್ಯಕ್ತಿನೇ ಅತಿ ಹೆಚ್ಚಾಗಿ ನನ್ನನ್ನು ಮಾಡಿದ್ದು. ಆ ನಂತರ ಮಿಕ್ಕವ್ರು ಮಾಡಿದ್ರು, ಅವರ ಹೆಸರುಗಳು ನನಗೆ ಗೊತ್ತಿಲ್ಲ, ಯಾಕೆಂದರೆ ಅವರು ಬಂದು ಬಂದು ಹೋಗ್ತಿದ್ರು. ಎಲ್ಲಿ ಕ್ಯಾಂಪ್ ನಡೆದ್ರು ನಡೆದ್ರು ಸಹ ನನ್ನ ಮೇಲೆ ಶೋಷಣೆ ಆಗ್ತಿತ್ತು, ಲೈಂಗಿಕ ದೌರ್ಜನ್ಯ ಆಗ್ತಿತ್ತು, ನನ್ನನ್ನು ನನ್ನನ್ನು ಲೈಂಗಿಕವಾಗಿ ಬಳಸ್ಕೊಳ್ತಿದ್ರು. ನಾನೊಬ್ಬನೇ ಅಲ್ಲ, ಅಲ್ಲಿ ಸುಮಾರು ಜನ ಮಕ್ಕಳು ಅದೇ ಪರಿಸ್ಥಿತಿಯಲ್ಲಿ ನರಳುತ್ತಾ ಇದ್ದಾರೆ. ಆರ್ ಎಸ್ ಎಸ್ ಅನ್ನ ನಂಬಬೇಡಿ, ನಿಮ್ಮ ಮಕ್ಕಳನ್ನ ಸೇರಿಸ್ಬೇಡಿ, ಅದು ಒಂದು ರೀತಿ ಲೈಂಗಿಕ ಶೋಷಣೆ ಅಡ್ಡ ಅದು ಅನ್ನೋ ರೀತಿಯಲ್ಲಿ ಇಡೀ ಪ್ರಕರಣವನ್ನು ವಿವರಿಸ್ಕೊಂಡು ಹೋಗ್ತಾನೆ ಯುವಕ. ಅಲ್ಲಿ ಅಷ್ಟು ಶೋಷಣೆ ನಡೆಯುತ್ತೆ ಮಕ್ಕಳ ಮೇಲೆ.
ಇಡೀ ಒಂದು ಆರ್ ಎಸ್ ಎಸ್ ಕ್ಯಾಂಪುಗಳಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅದಕ್ಕೆ ಅಂತಲೇ ವ್ಯಕ್ತಿಗಳಿದ್ದಾರೆ. ಗುರುತಿಸಿ ಗುರುತಿಸಿ ನಮ್ಮ ಮೇಲೆ ಲೈಂಗಿಕ ಶೋಷಣೆ ಮಾಡ್ತಾರೆ. ಇವತ್ತಿಗೂ ಸಾಕಷ್ಟು ಮಕ್ಕಳ ಮೇಲೆ ಅದು ನಡೀತಾ ಇದೆ. ತಂದೆ ತಾಯಂದಿರು ಅರ್ಥ ಮಾಡ್ಕೊಳ್ಳಿ, ಆರ್ ಎಸ್ ಎಸ್ಗೆ ನಿಮ್ಮ ಮಕ್ಕಳನ್ನ ಕಳಿಸ್ಬೇಡಿ. ಆರ್ ಎಸ್ ಎಸ್ ಜೀವನಗಳನ್ನು ಹಾಳು ಮಾಡ್ತಿದೆ, ಮಕ್ಕಳನ್ನು ಹಾಳು ಮಾಡ್ತಿದೆ, ಅರ್ಥ ಮಾಡ್ಕೊಳ್ಳಿ. ನನಗೆ ಈ ಒಂದು ಆಘಾತದಿಂದ ಹೊರಗಡೆ ಬರೋದಕ್ಕೆ ಆಗ್ತಿಲ್ಲ, ಅದಕ್ಕೆ ನಾನು ಮಾತ್ರೆಗಳು ತಗೊಳ್ತಿದ್ದೀನಿ, ಏನೇನೋ ಮಾಡ್ತಿದ್ದೀನಿ, ಆದರೂ ಆಗ್ತಿಲ್ಲ. ನನ್ನ ಕೆಲಸದ ಮೇಲೆ ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ. ದಿನ ಬೆಳಗಾದ್ರೆ ನನಗೆ ಅದೇ ಕಾಡ್ತಾ ಇದೆ, ನನ್ನ ಕೈಲಿ ಬದುಕೋಕ್ಕಾಗ್ತಿಲ್ಲ, ನನ್ನ ಕೈಲಿ ಬದುಕೋಕ್ಕಾಗ್ತಿಲ್ಲ, ನಾನು ನನ್ನ ಜೀವನವನ್ನು ಮುಗಿಸ್ಕೊಳ್ತಿದ್ದೇನೆ, ನನ್ನ ಜೀವನ ಮುಗಿಸ್ಕೊಳ್ತಿದ್ದೇನೆ ಹೀಗಂತ ಆತ ಹದಿನೈದು ಪುಟಗಳಲ್ಲಿ ಇನ್ನೂ ವಿವರವಾಗಿ ಬರೆದಿದ್ದಾನೆ, ವಿವರವಾಗಿ ಬರೆದಿದ್ದಾನೆ. ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ ಪೋಷಕರಿಗೆ, ಆರ್ ಎಸ್ ಎಸ್ಗೆ ಸೇರಿಸ್ಬೇಡಿ, ಆರ್ ಎಸ್ ಎಸ್ ಇಂಥದ್ದಕ್ಕೆ ಇರೋದು, ಇಂಥದ್ದಕ್ಕೆ ಇರೋದು, ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಅಲ್ಲಿ ನಿರಂತರವಾಗಿ ನಡೀತಾ ಇದೆ ಅಂತ. ಅದರ ಜೊತೆಗೆ ಇದರ ಮೇಲೆ ಕ್ರಮ ಕೈಗೊಳ್ಳಬೇಕು ಪೊಲೀಸರು, ಇದಕ್ಕೆ ಅವಕಾಶ ಮಾಡಿಕೊಡಬಾರ್ದು, ದಯವಿಟ್ಟು ಇದ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತಲೂ ಸಹ ಅದರಲ್ಲಿ ತನ್ನ ಮನವಿಯನ್ನು ಮಾಡ್ಕೊಂಡಿದ್ದಾನೆ. ಏನೆಲ್ಲ ಸಾಧ್ಯನೋ ಅವನ ಕೈಯಲ್ಲಿ ಅಷ್ಟನ್ನು ವಿವರಣೆಯನ್ನು ಕೊಟ್ಟಿದ್ದಾನೆ. ಆರ್ ಎಸ್ ಎಸ್ ಶಾಖೆಗಳು ಮಕ್ಕಳನ್ನು ಸೇರಿಸೋದು, ಸಣ್ಣ ವಯಸ್ಸಿಗೆ ಚಡ್ಡಿ ಹಾಕಿ ಲಾಠಿ ಕೊಟ್ಟು ತಲೆ ಮೇಲೆ ಒಂದು ಕ್ಯಾಪ್ ಹಾಕಿ ಅದೊಂದು ಪೋಸ್ ಥರ ಫೋಟೋ ತೆಗೆದು ಅದನ್ನ ಫೇಸ್ಬುಕ್ಕಿಂದ ಹಿಡಿದು ಎಲ್ಲ ಬುಕ್ಕುಗಳಲ್ಲೂ ಹಾಕ್ಬಿಡೋದು. ಆದರೆ ಇಂಥದ್ದು ಅಲ್ಲಿ ನಡೀತಾ ಇದೆ ಅಂತ ಆ ತಂದೆ ತಾಯಿಗೆ ಗೊತ್ತಿದ್ದು ಮಾಡ್ತಾರ, ಗೊತ್ತಿಲ್ಲದೇನೂ ಮಾಡ್ತಾರ ಅನ್ನೋದು ಸಹ ಅನುಮಾನ ಮೂಡುತ್ತೆ. ಯಾಕಂದ್ರೆ ಅಷ್ಟು ಅಂಧ ಭಕ್ತಿಯಲ್ಲಿ ಮುಳುಗೋಗಿರ್ತಾರೆ ಅವರು. ಈ ಹುಡುಗ ಸಾಕ್ಷಿ ಅದಕ್ಕೆ, ಈ ಹುಡುಗ ಸಾಕ್ಷಿ. ಓ, ತನಿಖೆನೇ ಆಗಿಲ್ಲ, ಅದು ಹೆಂಗೆ ಹೇಳ್ಬಿಡ್ತೀರ, ಯಾರೋ ಒಬ್ರು ಹೇಳ್ಬಿಟ್ಟ ಅಂದ್ರೆ ಸಾಯುವ ವ್ಯಕ್ತಿ ಹದಿನೈದು ಪುಟಗಳಲ್ಲಿ ಅಷ್ಟೆಲ್ಲ ಬರೆದು ಸಾಯ್ತಾನ? ಅವನಿಗೇನು ಆರ್ ಎಸ್ ಎಸ್ ಮೇಲೆ ವೈಯಕ್ತಿಕ ದ್ವೇಷ ಇರುತ್ತಾ? ಅದರ ಜೊತೆಗೆ ಇನ್ನೂ ಹೇಳ್ತಾನೆ, ಅಲ್ಲಿ ಬರೀ ದ್ವೇಷ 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 ಅಷ್ಟನ್ನೇ ಕಲಿಸೋದು, ಬೇರೆ ಏನು ಕಲಿಸೋದಿಲ್ಲ ನಿಮಗೆ. ದ್ವೇಷ ಕಲಿಸ್ತಾರೆ, ನಿಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾರೆ, ಇಷ್ಟೇ ಅಂತ ಬರೆದಿಟ್ಟಿದ್ದಾನೆ. ದ್ವೇಷ ಬಿತ್ತುತ್ತಾರೆ, ಆಮೇಲೆ ನಿಮ್ಮನ್ನ ಲೈಂಗಿಕವಾಗಿ ದೌರ್ಜನ್ಯಕ್ಕೆ ಒಳಪಡಿಸ್ತಾರೆ. ಇದೆರಡು ಬಿಟ್ಟರೆ ಬೇರೆ ಏನೂ ನಡೆಯೋದಿಲ್ಲ ಅಲ್ಲಿ ಅಂತ, ಎರಡು ಬಿಟ್ಟರೆ ಬೇರೆ ಏನೂ ನಡೆಯೋದಿಲ್ಲ ಅಂತ ತನಿಖೆ ಮಾಡಿ ಅಂತ ಪೊಲೀಸರಲ್ಲಿ ದೊಡ್ಡ ಮನವಿಯನ್ನು ಮಾಡ್ಕೊಂಡಿದ್ದಾನೆ. ಈಗ ಕೇರಳ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೋ ಗೊತ್ತಿಲ್ಲ. ಅಲ್ಲಿನ ರಾಜಕೀಯ ನಾಯಕರು, ಕಮ್ಯುನಿಸ್ಟ್ ನಾಯಕರು ಸಹ ದೂರು ಕೊಟ್ಟಿದ್ದಾರೆ, ಇದರ ಮೇಲೆ ತನಿಖೆ ಆಗಬೇಕು, ಕ್ರಮ ಆಗಬೇಕು ಅಂತ. ಆರ್ ಎಸ್ ಎಸ್ ಮೇಲೆ ಇಲ್ಲಿಯವರೆಗೆ ನಮ್ಮ ದೇಶದಲ್ಲಿ ಸುಮಾರು ಮೂರು ಬಾರಿ ಬ್ಯಾನ್ ಆಗಿದೆ. ಆ ಮೂರು ಬಾರಿ ಬ್ಯಾನ್ ಆಗಿರುವಂತಹದ್ದು ಸಮಾಜದಲ್ಲಿ ಶಾಂತಿಯನ್ನು ಕದಡುವಂತಹ ಕೃತ್ಯಗಳಿಗಾಗಿ, ಶಾಂತಿಯನ್ನು ಕದಡುವ ಕೃತ್ಯಗಳಿಗಾಗಿ. ಮತ್ತೆ ಬ್ಯಾನ್ ಆಗುತ್ತಾ ಇಂತಹ ಪ್ರಕರಣಗಳನ್ನು ತಗೊಂಡು?
ಗೊತ್ತಿಲ್ಲ, ಕಷ್ಟ ಇದೆ ಅಂತ ಮಾತ್ರ ಹೇಳ್ಬೋದು. ಯಾಕೆಂದ್ರೆ ಅಧಿಕಾರ ಯಾರ ಕೈಯಲ್ಲಿದೆ ಅನ್ನೋದು ಗೊತ್ತು. ಯಾವ ಆರ್ ಎಸ್ ಎಸ್, ಈ ಆರ್ ಎಸ್ ಎಸ್ ಇಂತಹ ಆರೋಪ ಬಂದಿರುವಂತಹ ಆರ್ ಎಸ್ ಎಸ್ ಇದೆಯಲ್ಲ, ಇದನ್ನ ಈ ದೇಶದ ಪ್ರಧಾನಮಂತ್ರಿನೇ ನಿಂತುಕೊಂಡು ಹೊಗಳಿ ನೂರು ವರ್ಷ ಪೂರೈಸ್ಬಿಟ್ಟಿದೆ ಅಂತ ನಾಣ್ಯ, ಪೋಸ್ಟ್, ಸ್ಟ್ಯಾಂಪು ಎಲ್ಲವನ್ನು ರಿಲೀಸ್ ಮಾಡ್ತಿರ್ಬೇಕಾದ್ರೆ ಇಂತಹ ನೂರು ಜನ ಆತ್ಮಹತ್ಯೆ ಮಾಡಿಕೊಂಡು ನೂರು ಸತ್ಯ ಹೇಳಿದ್ರು ಸಹ ಅದಾಗತ್ತಾ ಈ ಸರ್ಕಾರ ಇರೋವರೆಗೆ? ಆ ಅನುಮಾನವಂತೂ ಕಾಡೇ ಕಾಡುತ್ತೆ. ಅದೇನೇ ಇರಲಿ, ತಮ್ಮ ಮಕ್ಕಳನ್ನ ಆರ್ ಎಸ್ ಎಸ್ಗೆ ಕಳಿಸೋದಕ್ಕೂ ಮೊದಲು ಬಹಳ ಯೋಚನೆ ಮಾಡಿ ಅಂತ ಇವನು ಎಚ್ಚರಿಕೆ ಬರೆದು ಇಟ್ಟಿದ್ದಾನೆ. ಅವನ ಇಡೀ ಜೀವನನೇ ಅದರ ಎಚ್ಚರಿಕೆಯಾಗಿ ಬೇರೆಯವರು ಸಹ ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಯಾರಿಗಾದ್ರೂ ಮನಸ್ಸಿದ್ರೆ, ನೀವು ಮನುಷ್ಯರೇ ಆಗಿದ್ರೆ, ಮಾನವೀಯತೆ ಇದ್ರೆ, ಅಥವಾ ನಿಮ್ಮ ಮಕ್ಕಳು ಆರ್ ಎಸ್ ಎಸ್ ಶಾಖೆಗೆ ಹೋಗ್ತಿದ್ರೆ, ನೀವು ಕಳಿಸ್ತಾ ಇದ್ರೆ, ಈ ಹದಿನೈದು ಪುಟಗಳ ಡೆತ್ ನೋಟ್ ಏನಿದೆಯಲ್ಲ ಅದನ್ನು ಒಂದು ಸಾರಿ ಓದ್ಬಿಡಿ. ಅದರ ನಂತರನೂ ಸಹ ಇಲ್ಲ ನಾವು ಆರ್ ಎಸ್ ಎಸ್ ಕಳಿಸೇ ಕಳಿಸ್ತೀವಿ ಅನ್ನೋದಾದರೆ ನಿಮಗೆ ಬಿಟ್ಟಿದ್ದು, ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮಿಷ್ಟ ಅಷ್ಟೇ, ಬೇರೆ ಏನು ಹೇಳೋಕ್ಕಾಗಲ್ಲ. ಏನೇ ಆಗಲಿ, ಈ ಯುವಕ ಆತ್ಮಹತ್ಯೆ ಮಾಡ್ಕೋಬಾರ್ದಾಗಿತ್ತು. ಇಡೀ ಜಗತ್ತಿನ ಮುಂದೆ ಬಂದು ಇವತ್ತು ಇಷ್ಟೊಂದು ಪ್ಲ್ಯಾಟ್ಫಾರ್ಮ್ಗಳಿದ್ದಾವೆ, ಸೋಷಿಯಲ್ ಮೀಡಿಯಾಯಿಂದ ಮೀಡಿಯಾವರೆಗೂ ಇದೆ. ಕೇರಳದಲ್ಲಿ ಒಂದಷ್ಟು ಅವಕಾಶಗಳು ಇತ್ತು ಇತ್ತು ಅಲ್ಲಿರುವ ಕಮ್ಯುನಿಸ್ಟ್ ಸರ್ಕಾರ ಅಥವಾ ಬಂದರೆ ಕಾಂಗ್ರೆಸ್ ಸರ್ಕಾರ ಅಥವಾ ಕಮ್ಯುನಿಸ್ಟ್ ಸರ್ಕಾರ, ಈ ಎರಡರ ನಡುವಿನ ಅಧಿಕಾರ ಇರೋದ್ರಿಂದ, ಸಂಘಿಗಳ ಪ್ರಭಾವ ಅಲ್ಲಿ ಕಡಿಮೆ ಇರೋದ್ರಿಂದ ಧೈರ್ಯವಾಗಿ ಆ ಯುವಕ ಹೊರಗಡೆ ಬಂದು ತನ್ನ ನೋವನ್ನು ಹಂಚ್ಕೋಬೋದಾಗಿತ್ತು. ಆತ್ಮಹತ್ಯೆ ಮಾಡಿಕೊಳ್ಳದೆ ಅದನ್ನು ಹೋರಾಟದ ರೂಪದಲ್ಲಿ ಹೊರಗಡೆ ತರ್ಬೋದಾಗಿತ್ತು. ಮುಂದೆ ಯಾರಿಗೂ ಆ ರೀತಿ ಆಗದೇ ಇರಲಿ ಅಂತ ಕೇವಲ ಬರ್ದಿಡೋದಲ್ಲ, ಯಾರಿಗೂ ಆಗದ ರೀತಿಯಲ್ಲಿ ಒಂದು ಕ್ರಮಕ್ಕೆ ಆತ ಮಾದರಿಯಾಗಿ ನಿಂತ್ಕೊಳ್ಬೋದಾಗಿತ್ತು. ಆತ್ಮಹತ್ಯೆ ಮಾಡ್ಕೊಂಡಿದ್ದು ಮಾತ್ರ ತಪ್ಪು. ಇದೊಂದೇ ಪ್ರಕರಣ ಅಲ್ಲ, ಯಾವುದೇ ಪ್ರಕರಣದಲ್ಲಿ ಯಾರೇ ಆಗಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು. ಆದರೆ ಇಂತಹ ಪ್ರಕರಣದಲ್ಲಂತೂ ಇನ್ನೂ ನೋವಾಗುತ್ತೆ. ಯಾಕಂದ್ರೆ ಇವನಿಂದ ದೊಡ್ಡ ಸಾಮಾಜಿಕ ಕಾರ್ಯ, ಸಾಮಾಜಿಕ ಕ್ರಾಂತಿ ನಡೀಬೋದಾಗಿತ್ತು. ಅದನ್ನು ಬಿಟ್ಟು ಜೀವ ಬಿಟ್ಟಿದ್ದಾನೆ. ಅದೊಂದು ದುಃಖದ ಸಂಗತಿ. ಆದರೂ ಅಟ್ಲೀಸ್ಟ್ ಸಾಯೋದಕ್ಕೂ ಮೊದಲು ಸಾಕಷ್ಟು ಸತ್ಯಗಳನ್ನು ಬಿಚ್ಚಿಟ್ಟಿದ್ದಾನಲ್ಲ. ಸರ್ಕಾರಗಳು ನಿಜವಾಗ್ಲೂ ನಿಯತ್ತಿದ್ರೆ, ಸರ್ಕಾರಗಳಿಗೆ ನಿಜವಾಗ್ಲೂ ಮನಸ್ಸಿದ್ರೆ ಮಕ್ಕಳ ಜೀವನ, ಮಕ್ಕಳ ಜೀವ, ಮಕ್ಕಳ ದೈಹಿಕ ಶೋಷಣೆಗಳ ಬಗ್ಗೆ ಅವರಿಗೆ ಕಾಳಜಿ ಇದ್ರೆ ಇದನ್ನ ಒಂದು ದೊಡ್ಡ ತನಿಖೆ ಮಾಡಿ, ಅದು ಯಾರೋ ಎನ್ ಎಂ ಅಂತಲ್ಲ, ತಗೊಂಡೋಗಿ ಗಲ್ಲಿಗೆ ಏರಿಸ್ಬೇಕು. ಅದೇ ರೀತಿ ಇಡೀ ಸಂಘಟನೆ ಇದರಲ್ಲೇ ತೊಡ್ಕೊಂಡಿದೆ, ಇದರಲ್ಲಿ ಮುಳುಗಿದೆ ಅಂತ ತನಿಖೆಯಿಂದ ಸಾಬೀತಾದರೆ ಏನು ಕ್ರಮ ಕೈಗೊಳ್ಳಬೇಕು, ಆ ಕ್ರಮ ಕೈಗೊಳ್ಳುವ ಮೂಲಕ ಈ ದೇಶದ ಮಕ್ಕಳನ್ನ, ಮುಂದಿನ ಪೀಳಿಗೆಯನ್ನ ಕಾಪಾಡುವಂತಹ ಕೆಲಸ ಮಾಡಬೇಕು. ಅದು ಸರ್ಕಾರದ ಹೊಣೆ. ನೋಡೋಣ ಏನು ಮಾಡುತ್ತೆ ಕೇರಳ ಸರ್ಕಾರ ಅಂತ. ಇದನ್ನು ಸಹ ಸುಮ್ಮನೆ ಗುಡಿಸ್ಬಿಟ್ಟು ಕಾರ್ಪೆ ಕಾರ್ಪೆಟ್ ಕೆಳಗಡೆಗೆ ಗುಡಿಸ್ಬಿಟ್ಬಿಟ್ರೆ ಹೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನೋಡೋಣ, ಏನಾದರೂ ಅಪ್ಡೇಟ್ಸ್ ಇದ್ದರೆ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.